Hi guys, welcome back to our channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಕರ್ನಾ ಉತ್ತರ ಕರ್ನಾಟಕದ ಶೈಲಿಯ ಬೆಳ್ಳುಳ್ಳಿ ಚುರುಮುರಿ, ಅಂದರೆ ಈ ಬೆಳ್ಳುಳ್ಳಿ ಖಾರ ಚುರುಮುರಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನಮ್ಮ ಕಡೆ ಅಂದರೆ ಹುಬ್ಬಳ್ಳಿ ಧಾರವಾಡ ಕಡೆ ಅಂತೂ ಫಸ್ಟ್ ಯಾವುದೇ ಫಂಕ್ಷನ್ ಆಗಲಿ, ಪಾರ್ಟಿ ಆಗಲಿ, ಕಾರ್ಯಕ್ರಮ ಅಂತ ಬಂದರೆ ಮದುವೆ ಫಂಕ್ಷನ್ ಆಗಿರ್ಬೋದು, ಅವಾಗೆಲ್ಲ ಫಸ್ಟ್ ನೆನಪಾಗೋದೇ ಈ ನಾಷ್ಟ. ನಾಷ್ಟ ಅಂತಂದರೆ ಚುರುಮುರಿ ಮತ್ತು ಹಾಗೆ ಬಿಸಿ ಬಿಸಿಯಾಗಿರುವಂಥ ಉಪ್ಪಿಟ್ಟು ನೆನಪಾಗತ್ತೆ. ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ರೆಡಿ ಮಾಡ್ಕೊಂಡಿದ್ದೀವಿ ಸ್ವಲ್ಪ ಐಟಮ್ಸ್ನ. ಒಣಗಿದ ಕೊಬ್ಬರಿ, ಕರಿಬೇವು ಸೊಪ್ಪು, ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ, ಹಾಗೆ ಒಣಗಿದ ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು, ಅದಾದಮೇಲೆ ಅಚ್ಚ ಖಾರದ ಪುಡಿ, ಒಂದಿಷ್ಟು ಪುಟಾಣಿ, ಅದಾದಮೇಲೆ ಇದು ಕಡಲೆ ಬೀಜ, ಹುರಿದಿಟ್ಕೊಂಡಿರುವಂಥ ಕಡಲೆ ಬೀಜ. ಸೊ ಫ್ರೆಂಡ್ಸ್, ಇಲ್ಲಿ ನಾನು ಸಾಸಿವೆ ಕಾಳನ್ನ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ಮತ್ತು ಹಾಗೆ ಜೀರಿಗೆಯನ್ನು ಕೂಡ ನಾನು ಇದರಲ್ಲಿ ಬಳಸೋದಿಲ್ಲ. ಅಂದರೆ ಯಾವುದೇ ತರಹದ ಚುರುಮುರಿ ಮಾಡಲಿಕ್ಕೆ ನಾನು ಬಳಸೋದಿಲ್ಲ, ಅಂದರೆ ಖಾರದ ಚುರುಮುರಿ ಮಾಡಲಿಕ್ಕೆ ಬಳಸೋದಿಲ್ಲ. ಸೊ ಫ್ರೆಂಡ್ಸ್, ಇದಾದಮೇಲೆ ಸ್ವಲ್ಪ ಅರ್ಶಿಣ ಪುಡಿ. ಸೊ ನೀವು ಅರಿಶಿಣವನ್ನು ಜಾಸ್ತಿ ಏನು ಹಾಕಕ್ಕೆ ಹೋಗಬೇಡಿ. ಸೊ ಬಾಯಲ್ಲಿ ಅರಿಶಿನ ಅರಿಶಿನ ಬರಬಾರ್ದು. ಸೊ ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ಸಕ್ಕರೆ ಅಂದರೆ ಚಹಾ ಮಾಡ್ತೀವಲ್ವ, ಅದು ಸಕ್ಕರೆನ ಪುಡಿ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಇಲ್ಲಿ ಒಂದು ಬಾಳಿಗೆನ ನಾನು ಗ್ಯಾಸ್ ಮೇಲೆ ಇಟ್ಟು ಅದ್ರ ಒಳಗಡೆ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಬಿಸಿ ಮಾ ಬಿಸಿ ಆಗ್ಲಿಕ್ಕಂತ ಇಟ್ಟಿವಿ. ಸೊ ಎಣ್ಣೆ ಬಿಸಿ ಆದಮೇಲೆ ಫ್ರೆಂಡ್ಸ್, ಇದಕ್ಕೆ ನಾವು ಕರಿಬೇವು ಸೊಪ್ಪನ್ನು ಹಾಕಿ ಒಂದು ಲೋ ಫ್ಲೇಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಸೊ ತಿನ್ನುವಾಗ ಕ್ರಿಸ್ಪಿಯಾಗಿ ಬಾಯಲ್ಲಿ ಚೆನ್ನಾಗಿ ಬರುತ್ತೆ ಇದು ಕರಿಬೇವು ಸೊಪ್ಪು. ಸೊ ಹಾಗಾಗಿ ಸೊ ಕರಿಬೇವು ಸೊಪ್ಪು ನೀವು ಬಳಸೋದ್ರಿಂದ ಹೆಲ್ತ್ಗೆ ತುಂಬಾ ಬೆನಿಫಿಟ್ಸ್ ಇದೆ. ಸೊ ಹಾಗಾಗಿ ಕರಿಬೇವು ಸೊಪ್ಪನ್ನು ಬಳಸಿ. ನಾನು ಫಸ್ಟೆಲ್ಲ ತಿಂತಾ ಇರಲಿಲ್ಲ, ಇವಾಗಾದರೂ ಕೂಡ ನಾನು ತಿನ್ನೋದಿಲ್ಲ ಜಾಸ್ತಿ. ಈ ಥರ ಕ್ರಿಸ್ಪಿಯಾಗಿ ಅಂದರೆ ಫ್ರೈ ಮಾಡಿದರೆ ಮಾತ್ರ ತಿಂತೀನಿ, ಇಲ್ಲ ಅಂತಂದರೆ ಇಲ್ಲ. ಸೊ ನಮ್ಮ ಮನೆಯಲ್ಲಿ ನಮ್ಮ ತಾಯಿಯವರು ಜಾಸ್ತಿ ಕರಿಬೇವು ಸೊಪ್ಪನ್ನು ಯೂಸ್ ಮಾಡ್ತಾರೆ. ಸೊ ಕರಿಬೇವು ಸೊಪ್ಪಿನಿಂದ ನಿಮಗೆ ತಲೆ ಕೂದಲುಗಳಿಗೂ ಕೂಡ ತುಂಬಾ ಬೆನಿಫಿಟ್ಸ್ ಇದೆ. ಸೊ ಯಾರೆಲ್ಲ ಹೇರ್ ಕೇರ್ ರುಟೀನ್ ಬೇಕಂತಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಅದನ್ನು ಕೂಡ ನಾನು ಶೇರ್ ಮಾಡ್ತೀನಿ. ಸೊ ಇವಾಗ ನಾವು ಇದಕ್ಕೆ ಒಂದಿಷ್ಟು ಒಣಗಿದಂತಹ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಸೊ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದ್ರಿಂದ ತುಂಬಾ ಖಾರ ಖಾರವಾಗಿ ಚೆನ್ನಾಗಿ ಬರುತ್ತೆ. ಸೊ ಇದಕ್ಕೆ ನಾವು ಅಚ್ಚ ಖಾರದ ಪುಡಿನೂ ಕೂಡ ಹಾಕ್ತೀವಿ. ಬಟ್ ಜಾಸ್ತಿ ಅಂದರೆ ನೋಡಲಿಕ್ಕೂ ಚೆನ್ನಾಗಿ ಕಾಣುತ್ತೆ, ಹಾಗೆ ತಿನ್ನೋರು ಕೂಡ ಇದು ಕ್ರಿಸ್ಪಿಯಾಗಿ ಬಂದಿರುತ್ತಲ್ವ, ಸೊ ತಿನ್ನೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅದಾದಮೇಲೆ ಫ್ರೆಂಡ್ಸ್, ಒಂದಿಷ್ಟು ಬೆಳ್ಳುಳ್ಳಿನ ನಾವು ಈ ಥರ ಅಂದರೆ ಜಜ್ಜಿ ಇಟ್ಕೊಂಡಿದ್ವಿ. ಎಲ್ಲರೂ ಏನಂತ ಕರಿತೀರಾ ಗೊತ್ತಿಲ್ಲ, ಬಟ್ ನಾವು ಜಜ್ಜಿ ಇಟ್ಕೊಳ್ಳೋದು ಅಂತ ಹೇಳ್ತೀವಿ. ಅದಾದಮೇಲೆ ಸ್ವಲ್ಪ ಒಣಗಿದಂಥ ಕೊಬ್ಬರಿ, ಅಂದರೆ ಉದ್ದುದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ವಲ್ಲ, ಆ ಕೊಬ್ಬರಿನೂ ಕೂಡ ಎಣ್ಣೆಯಲ್ಲಿ ತುಂಬಾ ಚೆನ್ನಾಗಿ ಡೀಪಾಗಿ ಫ್ರೈ ಮಾಡಬೇಕು ಫ್ರೆಂಡ್ಸ್. ಅದಾದಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕಬೇಕು. ಹಾಕಿ ಮತ್ತೆ ಇದನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಫ್ರೆಂಡ್ಸ್, ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ, ಹೊಸಬ್ರಾಗಿದ್ದರೆ ಚಾನಲ್ಗೆ ಹೋಗಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ. ನನ್ನ ಮುಂದೆ ಬರುವಂಥ ವೀಡಿಯೋಸ್ಗಳ ಫಸ್ಟ್ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ಸೊ ಹಾಗಾಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಸೊ ನೋಡ್ತಾ ಇದ್ದೀರಲ್ವ ಯಾವ ರೀತಿ ನಾವು ಬೆಳ್ಳುಳ್ಳಿ ಖಾರ ಅಂದರೆ ಚುರುಮುರಿ ಖಾರ ಹಚ್ಚೋದಂತ. ಸೊ ಹುಬ್ಬಳ್ಳಿ ಧಾರವಾಡ ಕಡೆ ಅಂತೂ ತುಂಬ ಅಂದರೆ ತುಂಬಾ ಫೇಮಸ್ ಈ ರೆಸಿಪಿ. ಸೊ ನಿಮಗೂ ಕೂಡ ಇಷ್ಟ ಆಗುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಇಷ್ಟ್ಯಾಕೆ ಉಪ್ಪು ಹಾಕಿದ್ದೀರಾ ಅಂತ ನೀವು ಅಂದ್ಕೊಳ್ತಾ ಇರ್ಬೋದು. ಯಾಕಂತಂದರೆ ನಮ್ಮ ಪಾಪುದು ಬರ್ಡೇ ಸೆಲೆಬ್ರೇಷನ್ ಇದೆ. ಸೊ ಹಾಗಾಗಿ ಜನ ತುಂಬ ಜನ ಬಂದಿರ್ತಾರಲ್ವ. ಸೊ ಅವರಿಗೆ ಫಸ್ಟ್ ಬಂದ ತಕ್ಷಣವೇ ನಾಷ್ಟ ಮಾಡ್ತೀವಿ ಕುತ್ಕೊಳ್ಳಿ, ಇವಾಗ ಏನೋ ಫಂಕ್ಷನ್ ಇರಲಿ ನಾಷ್ಟ ಮಾಡೋವರೆಗೂ ಅವ್ರಿಗೂ ಟೈಮ್ ಇರಲ್ಲ. ಸೊ ಆವಾಗ ಈ ಥರದ ರೆಸಿಪಿನ ನೀವು ಅಂದರೆ ಚುರುಮುರಿನ ಮಾಡಿ ಇಟ್ಕೊಂಡ್ರೆ ಬಂದ ತಕ್ಷಣ ಅವ್ರಿಗೆ ಹಾಕಿ ಕೊಟ್ಬಿಟ್ಟು ಒಂದು ಸ್ವಲ್ಪ ಚಹಾ ಕೊಟ್ಟರೆ ಅದು ಒಂದು
ನಮ್ಮ ಮನಸ್ಸಿಗೂ ಕೂಡ ಏನೋ ಒಂಥರ ಖುಷಿ. ಸೊ ಅವರು ಕೂಡ ಇಷ್ಟಪಟ್ಟು ತಿಂತಾರೆ.
ಸೊ ಹಾಗಾಗಿ ಒಂದು ಟಿಪ್ಸ್ ಅಂತಾನೆ ಹೇಳ್ಬೋದು. ಸೊ ಇದಕ್ಕೆ ನಾನು ಹುರಿದಿಟ್ಕೊಂಡಿರುವಂಥ ಶೇಂಗಾ ಬೀಜ, ಅಂದರೆ ನೀವು ಕಡಲೆ ಬೀಜ ಅಂತೀರ, ನಾವು ಶೇಂಗಾ ಅಂತೀವಿ. ಸೊ ಶೇಂಗಾ ಮತ್ತು ಸ್ವಲ್ಪ ಪುಟಾಣಿನ ಕೂಡ ಹಾಕ್ಕೊಂಡಿದ್ದೀವಿ. ಸೊ ನೀವು ಜಾಸ್ತಿ ಜನಕ್ಕಾದರೆ ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ತೊಗೊಳ್ಬೇಕಾಗತ್ತೆ, ಎಲ್ಲವನ್ನು ಐಟಮ್ಸನ್ನು ಜಾಸ್ತಿ ತೊಗೊಳ್ಬೇಕಾಗತ್ತೆ. ಸೊ ಕಡಿಮೆ ಜನ ಇದ್ದರೆ ನೀವು ಕಡಿಮೆನೇ ಮಾಡ್ಕೊಳ್ಬೋದು. ಒಂದು ಸಲ ಮಾಡಿಟ್ಕೊಂಡ್ರೆ ಒಂದು ಸ್ವಲ್ಪ ಜಾಸ್ತಿ ದಿನಾನೇ ಇದು ತಾಳಿಕೆ ಬರುತ್ತೆ. ಸೊ ಹಾಗಾಗಿ ಫ್ರೆಂಡ್ಸ್, ಇದೇನು ಹಾಳಾಗೋದಿಲ್ಲ, ಚುರುಮುರಿ ಏನು ಹಾಳಾಗೋದಿಲ್ಲ. ಸೊ ತುಂಬಾ ಅಂದರೆ ತುಂಬ ಚೆನ್ನಾಗಿರುತ್ತೆ ರೆಸಿಪಿ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಆಮೇಲೆ ನನಗೆ ಕಮೆಂಟ್ ಮಾಡಿ ಹೇಳಿ ಹೇಗಿದೆ, ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆ ನಿಮ್ಮದೇನಾದರೂ ಬ್ಯೂಟಿ ಟಿಪ್ಸ್ ಬೇಕಾದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಅದನ್ನು ಕೂಡ ವಿಡಿಯೋ ಮಾಡಿ ಹಾಕ್ತೀನಿ. ಆದಷ್ಟು ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇವಾಗ ನಾವು ಅಚ್ಚ ಖಾರದ ಪುಡಿನ ಹಾಕ್ತಾ ಇದ್ದೀವಿ. ಸೊ ಇವಾಗ ಇದನ್ನು ಒಂದು ಮಿಕ್ಸ್ ಮಾಡ್ಕೊಳ್ಬೇಕು. ಇದಾದಮೇಲೆ ಸ್ವಲ್ಪ ಸಕ್ಕರೆ ಪುಡಿ ಕೂಡ ಹಾಕ್ಕೊಳ್ಬೇಕು. ಮಿಕ್ಸ್ ಕೊಟ್ಬಿಟ್ಟು ಹಾಕ್ಕೊಳ್ತೀವಿ. ನೋಡ್ತಾ ಇರ್ಬೋದು ನೀವು, ಸಕ್ಕರೆ ಪುಡಿನ ಹಾಕ್ಕೊಂಡ್ವಿ. ಸೊ ಹಾಕಿದ ಮೇಲೆ ಒಂದು ಚೆನ್ನಾಗಿ ಮಿಕ್ಸ್ ಕೊಟ್ಟು ಇದು ಗ್ಯಾಸ್ನ ಆಫ್ ಮಾಡಿ ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಡಬೇಕಿದನ್ನು. ಸೊ ಫ್ರೆಂಡ್ಸ್, ಈ ಕಡೆ ಅಂತೂ ತುಂಬಾ ಮಳೆ ಇದೆ. ಸೊ ಹಾಗಾಗಿ ವಾಯ್ಸ್ ಓವರ್ ಕೊಡೋದಕ್ಕೆಲ್ಲ ಪ್ರಾಬ್ಲಮ್ ಆಗ್ತಾಯಿದೆ. ಯಾಕಂತಂದರೆ ವಾಯ್ಸ್ ಓವರ್ ಕೊಡುವಾಗೆಲ್ಲ ಸೊ ಮಳೆ ಸೌಂಡೇ ಜಾಸ್ತಿ ಬರ್ತಾಯಿದೆ. ಸೊ ಹಾಗಾಗಿ ತುಂಬ ಅಂದರೆ ತುಂಬಾ ಮಳೆ ಇದೆ.
ಸೊ ನೋಡ್ತಾ ಇರ್ಬೋದು ನೀವು ಫ್ರೆಂಡ್ಸ್, ಇದನ್ನು ಸ್ವಲ್ಪ ಹೊತ್ತು ಆರೋದಿಕ್ಕಂತ ಬಿಡಬೇಕು. ಇಲ್ಲ ಅಂತಂದರೆ ಹಾಗೆ ಬಿಸಿ ಬಿಸಿಯಾಗಿ ಚುರುಮುರಿಗೆ ಹಾಕಿದರೆ ಎಲ್ಲ ಚುರುಮುರಿ ಅಂದರೆ ನೆನ್ಕೊಂಡು ಬಿಡುತ್ತೆ. ಸೊ ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಮಿಕ್ಸ್ನ ಚುರುಮುರಿಗೆ ಹಾಕಿ ಕಲಸಿ ಇಟ್ಕೊಂಡಾರ. ಅದನ್ನ ಹಾಕೋದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಇವರು ನಮ್ಮ ಮಮ್ಮಿಯರ ಅವರ ಮಾಡಿರುವಂಥ ಚುರುಮುರಿ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.